ಈ ಹೆಂಗಸ್ರ ಬಗ್ಗೆಲೇ ಗಂಡಸ್ರು ಜಗಳ ಮಾಡ್ಕೊಳ್ಳೋದು, ಆನೆನೂ ಜಗಳ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಈ ಫುಟ್ಬಾಲ್ ಬಿಸಾಕಲ್ಲ, ಅಷ್ಟು ಫಾಸ್ಟ್ ಬರ್ತೈತೆ. ಅದೇ ಹಂಗೆ ಸುಮ್ಮನೆ ಓಡಿಸ್ಕೊ ಬರಲ್ಲ ಅದು.
ಹ್ಮ್ ಹ್ಮ್
ಒಂದು ಸರ್ತಿ ಕಾಲಿಗೆ ಮಣ್ಣು ಒದ್ದಿ ಕೂಗ್ತಂದ್ರೆ ಆವಾಗ ನಮ್ಮ ಫೀ ದೊಡ್ಡಾಗ್ತೈತೆ.
ಹ್ಮ್ ಹಾ ಹಾ.
ಇವಾಗಲೂ ಇಲ್ಲಿ ಹೋದ್ರೆ ನನ್ನ ಮನೆ ತಿರುಗಿ ನೋಡ್ತಿದ್ದಾನೆ.
ಹ್ಮ್ ಹ್ಮ್
ಕೆಲವು ಆನೆ ಚೂರು ಚೂರು ಮದ ಬಂದಿದ್ಕೊಳ್ಳಿ ಆವಾಗಲೇ ರಾಂಗ್ ಶುರು ಮಾಡ್ತಾರೆ.
ಹ್ಮ್
ಮಾತು ನಿಷೇಧಿಸಲ್ಲ ಕವಾಲಿಗೆ ಆವಾಗಲೇ ಓಡ್ಸಕ್ಕೆ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಹಾಲೇ ಇದೆ ನೋಡಿ, ಅದು ಚೂರು ಮದ ಮೊನ್ನೆ ಮದ ಬರುವಾಗ ಅದು ಅಣ್ಣನೂ ಅಷ್ಟೇ, ಆ ರಂಗ ಅಂತ ಇತ್ತು ಅದು ಅಷ್ಟೇ.
ಹ್ಮ್
ಚೂರು ಮದ ಬಂದ್ರೆ ಅದಾಗ ಮಾವರಿಗೆ ಸೇರ್ಸಲ್ಲ, ಕವಾಳಿಗೆ ಸೇರ್ಸಲ್ಲ. ಫುಲ್ ಮದ ಬಂದಾಗ ಯಾರಿಗೆ ಹೊಡಿಲಿ ಯಾರಿಗೆ ತಿನ್ಲಿ, ಯಾರಿಗೆ ಹೊಡಿಲಿ ಯಾರಿಗೆ ತಿನ್ಲಿ ಅಂತ ಅವ್ರು.
ಹ್ಮ್ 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 ಹ್ಮ್.
ಅದು ಅಲ್ಲೇ ಇತ್ತಂದ್ರೆ ಅದಕ್ಕೆ ಸಹಾಯ ತನಕ ಹೊಡೆಯೋದೆ.
ಹೊಡೆಯೋದು. ಹ್ಮ್ ಹ್ಮ್
ಅದು ಯಾವ್ದಾರು ಆನೆ ಬಂತಂದ್ರೆ ಅಲ್ಲಿ ಯಾವ್ದು ಸೋಲ್ತಾನೆ ಅವ್ನು ಇರ್ತಾನೆ, ಓಡ್ತಾನೆ, ಯಾವ್ದು ಗೆಲ್ತಾನೆ ಅಲ್ಲಿ ಇರ್ತಾನೆ.
ಹ್ಮ್
ಒಂದು ಆಟಕ್ಕಂತ ಕೋಲ್ ಮುರಿಯಂಗಿಲ್ಲ, ಅಲ್ಲಿಗೆ ಬಂತು ಅಂತಾನೆ.
ಹ್ಮ್. ಕಣ್ಣಿಲ್ದೇ ಇದ್ರು ಬರೋದು.
ಓ, ಸುಮಾರು ಜನ ಕೊಟ್ಬಿಟ್ಟು ಅದು ಕಣ್ಣಿದ್ದಾಗ.
ಹ್ಮ್ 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 ಹ್ಮ್
ಈಗ ಆನೆಯಲ್ಲಿ ಒಂದು ಗುಂಪಿರುತ್ತೆ. ಆ ಗುಂಪಿರ್ಬೇಕಾದ್ರೆ ಏನಾಗುತ್ತೆ, ಈಗ ಫಸ್ಟು ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗೋ ಆನೆಗಳು ಮಳೆಗಾಲದಲ್ಲಿ ಎಲ್ಲಿ ನೀರು ಸಿಗುತ್ತೆ, ಎಲ್ಲಿ ಮೇವು ಸಿಗುತ್ತೆ ಅದೆಲ್ಲ ತೋರಿಸು.
ಹ್ಮ್
ಬ್ಯಾಸ್ಗಿಲಿ ಎಲ್ಲಿ ಮೇವು ಸಿಗುತ್ತೆ, ಎಲ್ಲಿ ನೀರು ಸಿಗುತ್ತೆ, ಅವು ಹಿಂಗೆ ಆನೆಗಳಿಗೆ ತೋರಿಸ್ತಾ ಇರ್ತಾರೆ.
ಹ್ಮ್
ಈ ಹೆಡ್ಡಿರ್ತಾವಲ್ಲ ಆನೆಗಳು, ಅದು ಹೆಡ್ಡು ಒಂದು ಗಂಡು ಒಂದು ಹೆಣ್ಣು ಇರ್ತದೆ.
ಹ್ಮ್ ಹ್ಮ್
ಈಗ ಹೆಣ್ಣಾನೆ ಗಂಡಾನೆ ಜಾಸ್ತಿ ಇರೋದು, ಹೆಣ್ಣಾನೆ ಗುಂಪು ಇರ್ತದೆ, ಗಂಡಾನೆ ಜಾಸ್ತಿ.
ಹ್ಮ್.
ಗಂಡ ನೋಡಿ ಈಗ ಮಕ್ಕಳೆಲ್ಲ ಮನೆಯಲ್ಲೇ ನೋಡಿ ನೀವು, ಈಗ 2 ಜನ 3 ಜನ ಗಂಡಸಿದ್ರೆ ಮದುವೆ ಆದ್ರೆ ಮುಗೀತು.
ಹ್ಮ್, ಹೋಗ್ತೈತೆ ಸಪ್ರೇಟ್.
ಈಗ ಮೊದಲನೇ ಗಾದಿ ಇದೆ, ಮಗಳು ಸಾಯೋ ತನಕ ಅಂತೆ, ಮಗ ಮದುವೆ ಆಗೋ ತನಕ.
ಹ್ಮ್. ಅದೇ.
ಹಾಗೆ ಆನೆಗಳು ಅಷ್ಟೇ, ಅಲ್ಲಿ ಒಂದು ಚೂರು ಏನಾರ ಯಾವ್ದಾರ ಆನೆ ಬೇರೆ ಬಂತು ಅಂತ ಆಯ್ತಂದ್ರೆ, ಆ ಯಾವ್ದಾರ ಆನೆ ಬಂತಂದ್ರೆ ಅಲ್ಲಿ ಯಾವ್ದು ಸೋಲ್ತಾನೆ ಅವ್ನು ಇರ್ತಾನೆ, ಓಡ್ತಾನೆ, ಯಾವ್ದು ಗೆಲ್ತಾನೆ ಅಲ್ಲಿ ಇರ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಗಂಡಾನೆ ಬೇರೆ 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 ಆಗೋದು. ಈ ಗಂಡಾನೆಗಳು ಆ ಬಡಿ ಆಗ್ತದೆ ಹಂಗೆ, ಹೆಣ್ಣಾನೆ ಹಂಗಾಗಲ್ಲ, ಹೆಣ್ಣಾನೆ ಗುಂಪಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಗಂಡನೇ ಆ ಬಗ್ಗೆಲೇ ಆಗೋದು, ಈ ಹೆಂಗಸ್ರ ಬಗ್ಗೆಲೇ ಗಂಡಸ್ರು ಜಗಳ ಮಾಡ್ಕೊಳ್ಳೋದು, ಆನೆನೂ ಜಗಳ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಕಾಲದಲ್ಲಿ ನಾನು ಇವತ್ತು ನಾನು ಹೇಳ್ತೇನೆ, ನಾನು ಅಷ್ಟು ವರ್ಷ ಸರ್ವಿಸ್ ಮಾಡಿದ್ನು, ಊರಾಗೆಲ್ಲ ಆನೆ ಬಂದಿದ್ದು ನಾನು ನೋಡಿದ್ದಿಲ್ಲ.
ಹ್ಮ್
ಊರಾಗೆ ಎಲ್ಲ ನುಗ್ಗಿದ್ದ ಆನೆ ಇವತ್ತೇ ನಾನು ಫಸ್ಟ್ ನೋಡ್ತಾ ಹೋದೆ.
ಹ್ಮ್
ಊರಾಗೆಲ್ಲ ಆನೆ, ಅದೇ ಸಿಟಿಯಲ್ಲೆಲ್ಲ ಆನೆ.
ಹ್ಮ್
ಇವಾಗಲೇ ನಾನು ನಮ್ಮ ಕಾಲದಲ್ಲಿ ನಾನು ನೋಡೇ ಇಲ್ಲ, ಬರೀ ಕಾಡಲ್ಲಿ ನೋಡಿದ್ದೀನಿ.
ಹ್ಮ್.
ನಮ್ಮ ಕಾಲದಲ್ಲಿ 3 ಆನೆ ಇದ್ದು ಅಷ್ಟೇ.
ಹ್ಮ್.
ಈಗ 20-30 ಆನೆ ಇದೆ ಕಾಡಲ್ಲಿ.
ಕಾಡ್ರೊಳಗಡೆ. ಹ್ಮ್
ನಮ್ಮ ಕಾಲದಲ್ಲಿ ಬರೇ 3 ಆನೆ ಇದ್ದು ಅಷ್ಟೇ.
ಹ್ಮ್
ಆವಾಗ ಆನೆ ಹೆಸರು ಕುರುಡ, ಕುಪ್ಪ, ದೊಡ್ಡೊಂಟಿ ಅಂತ 3 ಆನೆ ಇತ್ತು.
ಹ್ಮ್ ಹ್ಮ್
ಆಮೇಲೆ ಅದೆಲ್ಲ ಆ 3 ಆನೆ ಸತ್ತು, ಒಂದು ದೊಡ್ಡೊಂಟಿ ಹಿಡಿದು ಸತ್ತೋಯ್ತು, ಒಂದು ಕುರುಡ ಅದು ಕಣ್ಣಿಲ್ಲ ಪಾಪ, ಹೊಳೆ ಬಿದ್ದು ಸತ್ತೋಯ್ತು.
ಹ್ಮ್ ಹ್ಮ್
ಕಣ್ಣದೇ ಒಬ್ಬ ಇಲ್ಲ, ಅದು ಕುರುಡ ಇದ್ರು ಏನು ಗೊತ್ತಾ, ನೀವು ಬರೀ ಒಂದು ಲಟಕಂತ ಕೋಲ್ ಮುರಿಯಂಗಿಲ್ಲ, ಅಲ್ಲಿಗೆ ಬಂತು ಅಂತಾನೆ.
ಹ್ಮ್. ಕಣ್ಣಿಲ್ದೇ ಇದ್ರು ಬರೋದು.
ಓ, ಸುಮಾರು ಜನ ಕೊಟ್ಬಿಟ್ಟು ಅದು ಕಣ್ಣಿದ್ದಾಗ ಅದೇನಾಗಿ ಕಣ್ಣೇ ಹೋಗ್ಬಿಡ್ತು.
ಹ್ಮ್ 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 ಹ್ಮ್
ಅದೇನು ಗೊತ್ತಾ, ಪಾಪ ಜಾಸ್ತಿ ಆದಮೇಲೆ ಹಂಗೆ ಆಗೋದು ಅದು.
ಹ್ಮ್ ಹ್ಮ್ ಹ್ಮ್
ಮನುಷ್ಯಂದಾಗಲಿ ಪ್ರಾಣಿಯಾಗಲಿ ಕಣ್ಣಿರ್ಬೇಕಾದ್ರೆ ಸುಮಾರು ಜನ ಕೊಟ್ಬಿಡ್ತು.
ಹ್ಮ್
ನಾವು ಸುಮಾರು ಜೊತೆ ನಾವು ಒಂದು ಎಂತೆಂಥ ಒಳ್ಳೆ ಜಾಗ ಓದ್ಕೊಬಿಟ್ಟಿವಿ ಅವ್ರ ಕೈಲಿ.
ಹ್ಮ್
ಅದ್ರ ಕೈಲಿ ಒಳ್ಳೆ ಜಾಗ ನಾವು ಉಳ್ಕೊಂಡಿದ್ವಿ.
ಹ್ಮ್.
ಹಂಗೆ ಓಡಿಸ್ಕೊಬಿಡೋದು ಅದು. ಓಡಿಸ್ತಂದ್ರೆ ಮತ್ತೇನಿಲ್ಲ, ನೀವು ನೀರು ಕೇಳಲ್ಲ ಹಂಗೆ.
ಹ್ಮ್.
ಈಗ ಆನೆ ಏನು ಗೊತ್ತಾ, ನೀವು ಓಡಿಸ್ಬೇಕಾದ್ರೆ ಈ ನೀವು ಬಾಲ್ ಬಿಸಾಕ್ತಿರಲ್ಲ, ಈ ಫುಟ್ಬಾಲ್ ಬಿಸಾಕಲ್ಲ, ಅಷ್ಟು ಫಾಸ್ಟ್ ಬರ್ತೈತೆ.
ಹ್ಮ್ ಹ್ಮ್. ಹ್ಮ್.
ಅಂತ ಜಾಸ್ತಿ ಟೈಮ್ ತೊಗೊಳಲ್ಲ ಅದು.
ಹ್ಮ್.
ಒಂದು ಏನು 5 ನಿಮಿಷ ಮಳಗನೆ ಅದ್ರ ಮೇಲೆ ಸುಸ್ತಾಗ್ಬಿಟ್ಟು ನಿಂತ್ಕೊಂಡ್ಬಿಡ್ತೈತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮನುಷ್ಯ ಏನು ಮಾಡೋಕ್ಕಾಗಲ್ಲ ಅದ್ರ ಮುಂದೆ.
ಹ್ಮ್.
ಕಾಡಾನೆ ಆನೆ ಮುಂದೆ ಓಡಿಸ್ಕೊಂಬಂದ್ರೆ ನಾವೇನು ಅಂದರೆ ಬರೇ ಓಡಿಸ್ಕೊಂಬಂದ್ರೆ ಓಡ್ಬಿಡ್ಬೋದು.
ಹ್ಮ್.
ಬರೇ ಹಾಗೆ ಸುಮ್ಮನೆ ಓಡಿಸ್ಕೊಬರಲ್ಲ ಅದು.
ಹ್ಮ್.
ಒಂದು ಸತಿ ಕಾಲಿಗೆ ಮಣ್ಣು ಒದ್ದಿ ಕೂಗ್ತಂದ್ರೆ ಆವಾಗ ನಮ್ಮ ಫೀಸ್ ಔಟ್ ಆಗ್ತೈತೆ.
ಹ್ಮ್. ಹಾ ಹಾ ಹಾ.
ಹಾಂ, ಆವಾಗಲೇ ಫೀಸ್ ಔಟ್ ಆಗ್ತೈತೆ.
ಕಾಲಾಗ ಶಕ್ತಿನೇ ಬರಲ್ಲ ಅಂತ ಓಡಾಡಕ್ಕೆ.
ಶಕ್ತಿ ಅಲ್ಲ ಮಾತಾ, ನಮಗೆ ರೂಢಿ ಇತ್ತು, ಪರವಾಗಿಲ್ಲ ಹೆಂಗಾರ ಮಾಡ್ಕೊತೀವಿ ಅಂತ.
ಹ್ಮ್.
ಈ ಕೆಲವರು ಹೇಳ್ತಾರೆ ಅಡ್ಡ ಓಡ್ಬಿಡು, ಅಡ್ಡ ಪಡ್ಡ ಓಡ್ಬಿಡಬೇಕು, ಗುಡ್ಡ ಇಳಿಯೋಕ್ಕಾಗಲ್ಲ, ಎಲ್ಲದೂ ಓಡ್ತಾರೆ.
ಹ್ಮ್.
ಆ ಪ್ರಾಣಿ ಈಗ ನೋಡಿ ಮನುಷ್ಯ, ನಾನು ತೆಳ್ಳಗಿದ್ದೀನಿ, ನಾನು ಎಷ್ಟು ಕಷ್ಟ ಮಾಡ್ತೀನಿ, ದಪ್ಪ ಆಯ್ತಾನಪ್ಪ ಅವನು, ಅದರ ಶಕ್ತಿಗೆ ಅವನು ಮಾಡ್ತಾನೆ.
ಹ್ಮ್. ಹೌದು.
ಅದರ ಶಕ್ತಿ ಅದಕ್ಕೆ ಇರ್ತದೆ.
ಹ್ಮ್ ಹ್ಮ್.
ನಾವು ದೊಡ್ಡ ಪ್ರಾಣಿ, ಅದರ ಶಕ್ತಿ ಅದಕ್ಕೆ ದೇವ್ರು ಕೊಟ್ಟಿರ್ತಾನೆ. ಅದಕ್ಕೆ ಓಡೋಕ್ಕೂ ಶಕ್ತಿ, ತಿನ್ನೋಕ್ಕೂ ಶಕ್ತಿ ಎಲ್ಲ ಅದಕ್ಕೆ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್.
ಹಂಗೆ ಆ ಥರ ಇರ್ತದೆ. ಆ ಥರ ಏನು ಮಾಡ್ತೀವಿ ನಾವು, ತೋಟ ಮಾಡ್ಕೊತೀವಿ. ಆ ತೋಟ ಎಲ್ಲ ಆನೆ ಬಂದು ಪಾಪ ಅಲ್ಲಿ ತಿಂತ ಮತ್ತೆ.
ಹ್ಮ್ ಹೌದು.
ಈಗ ಅವ್ರದ್ದು ನೋಡಬೇಕಲ್ಲ ನಾವು, ಪ್ರಾಣಿದು ನೋಡಬೇಕಲ್ಲ. ನಾನು ಅದಕ್ಕೆ ಹೇಳ್ತೀನಿ, ನಾನು ನಮ್ಮ ಜನಕ್ಕೆ ಏನು ಹೇಳ್ತೀನಿ ಅಂದರೆ, ನಾವು ಪ್ರಾಣಿಗೆ ಸ್ವಲ್ಪ ನೋಡ್ಕೊಳ್ಳೋಣ, ಯಾಕಂದ್ರೆ ನಮ್ಮದೇ ನೋಡ್ಕೊಬೇಡ.
ಹ್ಮ್.
ಈಗ ನೋಡಿ, ನೀವು ಏನೇ ಹೇಳಿ, ನಾನು ನಮ್ಮ ಮನಸ್ಸಿಗೆ ಏನಾಗ್ತೀನಿ ಅಂದರೆ, ಈಗ ಕೆಟ್ಟದು ಅಂದರೆ ಮನುಷ್ಯ.
ಹ್ಮ್. ಹ್ಮ್.
ನಾವು ಏ ತುಡಾನೆ ಮರ ಹೋಗ್ಬಾರ್ದು, ಭಾಳ ಕೆಟ್ಟ ಆನೆ ಅಂತೀವಿ.
ಹ್ಮ್.
ಆನೆ ಕೆಟ್ಟಲ್ಲ, ನಾವೇ ಕೆಟ್ಟವರು.
ಹೌದು.
ಈಗ ನೀವು ನೋಡಿ, ನಿಮ್ಮ ಎಷ್ಟಾದ್ರೆ ನೀವು ತಿನ್ನಿಸಿ, ನಾವೇನು ಮಾಡ್ತೀವಿ, ಏ ಬಿಡ ಒಂಚೂರು ಕಮ್ಮಿ ಇತ್ತು ಅಂತೀವಿ ಹೊರಗೆ ಬಂದು.
ಹ್ಮ್. ಹೌದು.
ಅದು ನೀವು ತಿನ್ನಿಸ್ಬಿಟ್ಟು 6 ತಿಂಗಳು ಬಿಟ್ಟು ಹೋಗಿ, ನಾನು ಇನ್ನೂ ಆ ವಾಸನೆ ಇರ್ತೈತೆ ನೋಡಿ.
ಹ್ಮ್. ಹ್ಮ್. ಹ್ಮ್.
ಆ ಕುಂತಿ ನಾನು ಮಾಡಿದ್ದೆ, ಇವಾಗ ನಾನು ಬಿಟ್ಟನು, ಈಗ 6ನೇ ವರ್ಷ ನಡೀತಾ ಇರೋದು.
ಹ್ಮ್. ಹ್ಮ್.
ಇವಾಗಲೂ ಇಲ್ಲಿ ಹೋದರೆ ನನ್ನ ಮನೆಗೆ ತಿರುಗಿ ನೋಡ್ತಿದ್ದಾನೆ, ಇವಾಗಲೂ ತಿರುಗಿ ನೋಡಿ ಹೋಗ್ತಿದ್ದೆ.
ಹ್ಮ್. ಹ್ಮ್.
ಹಾಂ ಹಾಂ, ಹಾಗೆ ಈಗ 2014 ಬಂದಿದ್ದದು.
ಕುಂತಿ. ಹ್ಮ್. ಹ್ಮ್.
2014 ಬಂದು ನನಗೆ ಕೊಟ್ಟು ಟ್ರೈನಿಂಗ್ ಮಾಡೋಕ್ಕೆ, ನಾನೇ ಟ್ರೈನಿಂಗ್ ಕೊಟ್ಟಿದ್ದೆ ಅದಕ್ಕೆ ಕುಂತಿಗೆ.
ಹ್ಮ್. ಹ್ಮ್.
ಇವಾಗಲೂ ಇಲ್ಲಿ ಹೋದರೆ ಈ ಕಡೆ ತಿರುಗಿ ನೋಡಿ ಹೋಗ್ತೀನಿ.
ಹ್ಮ್ ಹ್ಮ್.
ಹಾಂ, ಹಂಗೆ ಹಂಗೆ ಹಚ್ಕೊತಾರೆ.
ಅಷ್ಟು ಹಚ್ಕೊಂತಾವ ಮನುಷ್ಯರನ್ನ. ಹ್ಮ್.
ಅಂದರೆ ಪ್ರಾಣಿ ಒಳ್ಳೆ ಪ್ರಾಣಿಗಳು, ನಮ್ಮ ಕೆಟ್ಟವ್ರೆ ನಮ್ಮ ಮನುಷ್ಯನೇ. ಇದು ನೋಡಿ ನೀವು, ಅದಕ್ಕೆ ಹೇಳೋದು ನಾನು ಜನಕ್ಕೆ ಹೇಳ್ತೀನಿ, ಸ್ವಲ್ಪ ಪ್ರಾಣಿಗೂ ಸಾಕಾಗಿ ಬಿಡೋಣ.
ಹ್ಮ್. ಹ್ಮ್.
ಈಗ ನೀವು ಮನೆ ಹತ್ರ ಹಾಕಿ ಒಂದು ಸ್ವಲ್ಪ ಪ್ಯಾರ್ಲೆ ಗಿಡ, ಏನೋ ಹಣ್ಣು ಹಂಪಲು ಗಿಡ.
ಹ್ಮ್.
ಈಗ ನೋಡಿ, ಈಗ ಏನಿದೆ ಪಾಪ ಪ್ರಾಣಿಗಳಿಗೆ, ಏನು ಕೇಳಿ ತಿಂತಾವೆ.
ಹ್ಮ್.
ಈಗ ನೋಡಿ ನಮ್ಮಲ್ಲಿ ಈಗ ಈಗ ಬಿಟ್ಟ ಕಾಯಿಗಳು ಆವಾಗಲೇ ಬಂದು ಗಿಣಿ ತಿಂತಾವೆ.
ಹ್ಮ್. ಹ್ಮ್.
ಗಿಣಿನೋ ಏನೋ.
ಹ್ಮ್.
ಈಗ ನೀವು ತೋಟ ಮಾಡಿ, ತೋಟ ಸುತ್ತಮುತ್ತ ಏನೋ ಹಣ್ಣು ಗಿಣಿನ ಗಿಡ. ಈಗ ಮೊದಲೇ ಬೈನೆ ಗಿಡ ಇಡುವು, ಬೈನೆ ಗಿಡ ಹಾಕೋದು ಮೊದಲೇ.
ಹ್ಮ್.
ಅದೆಲ್ಲ ಆನೆ ಬಂದು ತಿಂತಾವಂತ ಅದು ತೆಗ್ದ್ಬಿಟ್ಟು ಜನ, ಅದು ಕದ್ ಕದ್ ಬಿಸಾಕ್ಬಿಟ್ರು.
ಹ್ಮ್ ಹ್ಮ್. ಸರ್, ಅದು ಮದ ಬಂದಿರೋ ಆನೆಗಳದ್ದು ಯಾವ ರೀತಿ ವರ್ತನೆ ಇರುತ್ತೆ?
ಮದ ಅಂದರೆ ಒಂದು ಕೆಲಸ ಗೊತ್ತಿ ಅಂತ, ಮದ ಅಂದರೆ ಫಸ್ಟು ಇಲ್ಲಿ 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 ಒಂದು ತೂತ ಇದೆ, ಅದು ಇಲ್ಲಿ ತೂತ ಇರ್ತದೆ ಕಿವಿ ಪಕ್ಕ.
ಹ್ಮ್. ಹೌದು.
ಆ ತೂತದಲ್ಲಿ ಎಣ್ಣೆ ಅಂಶ ಇಳಿತಾ ಇರ್ತದೆ.
ಹ್ಮ್.
ಮದ ಅಂದರೆ ಗೊತ್ತಾ, ಖುಷಿಯಿಂದ ಬರೋದು ಅದು.
ಹ್ಮ್ ಹ್ಮ್.
ಈಗ ಈಗ ನೀವು ಪ್ರಾಯದಲ್ಲಿ ಇರ್ಬೇಕಾದ್ರೆ ನೀವು ಹೆಂಗಿರ್ತೀರಿ, ವಯಸ್ಸಾದ್ಮೇಲೆ ಒಂಥರ ಇದು ಖುಷಿ ಅದು.
ಹ್ಮ್. ಹ್ಮ್ ಹ್ಮ್.
ಹೆಂಡನಿಗೂ ಬರ್ತದೆ ಮದ, ಹೆಣ್ಣನಿಗೆ ಬರ್ತದೆ, ಹೆಣ್ಣನಿಗೆ ರಾಂಗ್ ಬರೋದು.
ಹ್ಮ್ ಹ್ಮ್. ಹ್ಮ್.
ಮದ ಬರ್ತದೆ, ಬಂದ್ರು ಆನೆಗಳು ಹೆಣ್ಣನೆ ಏನೂ ಅಲ್ಲ.
ಹ್ಮ್.
ಈ ಗಂಡನೇ ಮದ, ಗಂಡನೇ ಮದ ಅಂದರೆ ಗೊತ್ತಾ? ಈಗ ನೋಡಿ, ಈಗ ಸ್ವಲ್ಪ ಜನ ಕುಡ್ಕುರು ಇರ್ತಾರೆ.
ಹ್ಮ್.
ಈಗ ಕುಡ್ಕುರಲ್ಲಿ ಒಬ್ಬ ಮಾತ್ರ ಒಬ್ಬ ಕೂದು ಹೋಗಿ ಅಲ್ಲಿ ಬಿದ್ದುಬಿಡ್ತಾನೆ ಹಳ್ಳದಲ್ಲಿ, ಒಬ್ಬ ಅಲ್ಲಿ ಬಿದ್ದಿರ್ತಾನೆ, ಒಬ್ಬ ಕೂದು ನೆಟ್ಟಿಗೆ ಬರ್ತಾನೆ.
ಹ್ಮ್. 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 ಹ್ಮ್.
ಹಾಗೆ ಮದ ಅನ್ನೋದು ಅದೇನೆ.
ಹ್ಮ್.
ಕೆಲವು ಆನೆ ಚೂರು ಚೂರು ಮದ ಬಂದಿದ್ಕೊಳ್ಳಿ ಆವಾಗಲೇ ರಾಂಗ್ ಶುರು ಮಾಡ್ತಾರೆ.
ಹ್ಮ್.
ಮಾತು ನಿಷೇಧಿಸಲ್ಲ, ಕವಳಿಗೆ ಆವಾಗಲೇ ಓಡ್ಸಕ್ಕೆ ಶುರು ಮಾಡ್ತಾರೆ.
ಹ್ಮ್. ಹ್ಮ್.
ನಮ್ಮಲ್ಲಿ ಹಾಲೇ ಇದೆ ನೋಡಿ, ಅದು ಚೂರು ಮದ ಮೊನ್ನೆ ಮದ ಬರುವಾಗ ಅದು ಅಣ್ಣನೂ ಅಷ್ಟೇ, ಆ ರಂಗ ಅಂತ ಇತ್ತು, ಅದು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಚೂರು ಮದ ಬಂದರೆ ಅದಾಗ ಮಾವರಿಗೆ ಸೇರಿಸಲ್ಲ, ಕವಾಳಿಗೆ ಸೇರಿಸಲ್ಲ, ಆವಾಗಲೇ ಓಡ್ಸಕ್ಕೆ ಶುರು ಮಾಡೋದು.
ಹ್ಮ್. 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 ಹ್ಮ್.
ಅಂತ ಆನೆಗಳು ಒಂದೊಂದು ಆನೆ ಹಂಗಿರ್ತವೆ. ಒಂದೊಂದು ಆನೆ ನೀವು ಎಷ್ಟಾದ ಮದ ಇಲ್ಲಿ ನಮ್ಮಲ್ಲಿ ಸಾಗರ್ ಇದೆ, ಮದ ಆದರೆ ಏನೂ ಮಾಡಲ್ಲ, ಜನಕ್ಕೆ ಏನೂ ಮಾಡಲ್ಲ.
ಹ್ಮ್. ಹ್ಮ್.
ಅವ್ನ ಮಾತ ಅವನ ಆನೆ ಮಾತ ಕವಾಳಿಗೆ ಸೇರಿಸ್ಕೊಂತೀವಿ, ಬೇರೆಯವರಿಗೂ ಏನೂ ಮಾಡಲ್ಲ.
ಹ್ಮ್.
ಕೆಲವು ಆನೆ ಹಂಗಿಲ್ಲ, ಅವ್ನು ಮಾತ ಕಬಡ್ಡಿಗೆ ಸೇರಿಸಲ್ಲ.
ಹ್ಮ್. ಹ್ಮ್.
ಹಾಂ, ಒಂದು 3 ತಿಂಗಳು ಅಷ್ಟೇ, 3 ತಿಂಗಳು ಮದ ಇರುತ್ತೆ, ಆಮೇಲೆ ಕಮ್ಮಿ ಆಗುತ್ತೆ.
ಹ್ಮ್.
ಯಾವಾಗ ಅವರೇಕಾಯಿ ಟೈಮಿಗೆ ಮಾತ್ರ ಮದ ಬರೋದು ಚಳಿಗಾಲದಲ್ಲಿ, ಅವರೇಕಾಲಲ್ಲಿ.
ಹ್ಮ್.
ಇವಾಗಿಲ್ಲ ಬಿಡಿ, ಇವಾಗ ಎಲ್ಲ ಟೈಮಲ್ಲೂ ಮದಾನೆ.
ಹ್ಮ್. ತುಂಬಾ ಆನೆಗಳಿಗೆ ವರ್ಷಾನುಗಟ್ಲೆ ಮದ ಇರ್ತವೆ.
ಈಗ ನಾವು ಮದ ಇರ್ತದೆ. ಈಗ ನಮ್ಮ ಕಾಲದಲ್ಲಿ ಹಂಗಿದ್ದಿಲ್ಲ, ನಮಗೆಲ್ಲ ಬರೀ 3 ತಿಂಗಳು ಇರ್ತಿತ್ತು ಅಷ್ಟೇ.
ಹ್ಮ್.
3 ತಿಂಗಳು ಅವರೇಕಾಯಿ ಟೈಮಿಗೆ, ಚಳಿಗಾಲದಲ್ಲಿ ಮದ ಬಂದರೆ ಅವರೇಕಾಯಿ ಟೈಮಿಗೆ ಮದ ಬಂದು ಆನೆಗೆ ಮದ ಬಂದಾಗ 3 ತಿಂಗಳು ಇರ್ತದೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ತನ್ನಿಷ್ಟಾನೆ ಕಮ್ಮಿ. ಮದ ಬಂದಿದ್ದು ಗೊತ್ತಾ, ನೀವು ಫ್ರೀ.
ಹ್ಮ್.
ಮದ ಬಂದರೆ ಈಗ ನೋಡಿ, ಮನುಷ್ಯನಿಗೆ ಕಾಯಿಲೆ ಬರ್ತಿತ್ತಂದ್ರೆ, ನಾವು ಈಗ ಕಾಯಿಲೆ ಬಂದಿದ್ದ ಕೂಡಲೇ ಆ ಡಾಕ್ಟರ್ ಹತ್ರ ಔಷಧಿ ಗಿಷಧಿ, ಕಾಯಿಲೆ ಕಮ್ಮಿ ಆದಮೇಲೆ ಮನುಷ್ಯನಿಗೆ ಎಷ್ಟು ಫ್ರೀ ಆಗುತ್ತೆ ಮೈಯೆಲ್ಲ, ಆ ಥರ ಮೈಯೆಲ್ಲ ಫ್ರೀ ಆಗ್ಬಿಡ್ತದೆ ಆನೆಗೆ.
ಹ್ಮ್. ಆನೆಗಳಿಗೆ.
ಹಾಂ, ಮದ ಬಂದರೆ ಒಳ್ಳೆಯದು ಆನೆಗಳಿಗೆ.
ಹ್ಮ್. ಹ್ಮ್. ಹ್ಮ್.
ಮದ ಬಂದರೆ ಆನೆ ಫ್ರೀ ಆಗ್ಬಿಡುತ್ತೆ.
ಅಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ಮದ ಬರುತ್ತೆ ಅಂತ ಹೇಳಿ.
ಆರೋಗ್ಯ ಅಲ್ಲ, ಆರೋಗ್ಯ ಆರೋಗ್ಯ ಚೆನ್ನಾಗಿ ಅದಕ್ಕೆ ಖುಷಿಯಿಂದಾನೆ, ಖುಷಿಯಿಂದಾನೆ.
ಹ್ಮ್.
ಫಸ್ಟ್ ಮದ ಬಂದಾಗ ಹೆಣ್ಣಾನೆ ಕ್ರಾಸ್ ಮಾಡಿ ನೋಡ್ಬೇಕು.
ಹ್ಮ್. ಹ್ಮ್.
ಆಮೇಲೆ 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 ಮಧ್ಯೆ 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 ಬರೀ ತಿರ್ಗದೆ, ತಿನ್ನೋದು ಇಲ್ಲ, ಅದು ಇದು ಇಲ್ಲ.
ಹ್ಮ್.
ಮತ್ತು ಈ ಬಳ್ಳಿ ಹೊರಗೆ ತೆಗಿಯಲ್ಲ, ಒಳಗಡೆ ಹುಚ್ಚಿ ಇಟ್ಕೊಳ್ಳೋದು.
ಹ್ಮ್. ಹ್ಮ್.
ಒಳಗಡೆ ಒಳಗೆ ಹುಚ್ಚಿ ಹುಳ ಆಗೋಕ್ಕೂ ಚಾನ್ಸ್ ಇರ್ತದೆ.
ಹ್ಮ್.
ಒಳಗಡೆ ಹುಚ್ಚಿ ಹಿಡಿದು ಹುಳ ಆಗೋಕ್ಕೂ ಚಾನ್ಸ್ ಇರ್ತದೆ, ನೋಡ್ತಾ ಇರ್ಬೇಕು.
ಹ್ಮ್.
ಅದು ಕೆಲವು ಆನೆ ಮುಟ್ಟಕ್ಕೆ ಬಿಡಲ್ಲ ಅಲ್ಲ,
ಹ್ಮ್. ಹ್ಮ್.
ಬಳ್ಳಿನೇ ಹೊರಗೆ ತೆಗಿಯಲ್ಲ, ಒಳಗಡೆ ಹುಚ್ಚಿಕೊಳ್ಳೋದು.
ಹ್ಮ್. ಹ್ಮ್. ಹ್ಮ್.
ಅದು ಲಂಗೋಟಿ, ನಾವು ಹೇಳ್ತೀವಿ ಲಂಗೋಟಿ. ಆಮೇಲೆ ಲಂಗೋಟಿ ಬಂದಾರೆ ಅಷ್ಟೇ ಅಂತೀವಿ.
ಹ್ಮ್.
ಲಂಗೋಟಿ ಬಂದೆ ಅಂದರೆ ಅಲ್ಲಿಗೆ ಸಾಮಾನು ಒಳಗೆ ಬರ್ತಲ್ಲ, ಒಳಗೇನೆ ಒಂದ ಫುಲ್ ಮದ ಬಂದಾಗ, ಫುಲ್ ಮದ ಬಂದಾಗ ಯಾರಿಗೆ ಹೊಡಿಲಿ ಯಾರಿಗೆ ತಿನ್ಲಿ, ಯಾರಿಗೆ ಹೊಡಿಲಿ ಯಾರಿಗೆ ತಿನ್ಲಿ ಅಂತ ಅವ್ರು ಬರೇ ಒದ್ದಾಟಕ್ಕೆ ಮಾತಾಡೋದು.
ಹ್ಮ್. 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 ಆ ಮದ ಬಂದಾಗ ಸಾಯಂತ ಚಾನ್ಸಸ್ ಇರ್ತವೆ ಫೈಟಿಂಗ್ ನಲ್ಲಿ.
ಹಾಂ, ಈಗ ನೀವು ಕೆಲಸ ಮಾಡಿ, ಆನೆ ಒಂದೇ ಅಲ್ಲ, ಆನೆ, ನಮ್ಮ ಕಾಡ್ಕೋಣ, ಈ ಪ್ರಾಣಿ ಹಂದಿ ಅವೆಲ್ಲ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಜಗಳಕ್ಕೆ ಬಿತ್ತಂದರೆ ಯಾವುದೋ ಒಂದು ಸಾಯ್ಬೇಕು ಅದರಲ್ಲಿ, ಆವಾಗಲೇ ಅವು ಸಮಾಧಾನ ಆಗೋದು, ಆವಾಗಲೇ ಸಮಾಧಾನ ಆಗೋದು.
ಹ್ಮ್.
ಯಾನೇನು ಅಷ್ಟೇ, ಅದು ಎಲ್ಲ ಓಡ್ಬಿಡ್ತಾ ಪರವಾಗಿಲ್ಲ, ಉಳ್ಕೊಂತು.
ಹ್ಮ್. ಹ್ಮ್. ಹ್ಮ್.
ಅದು ಅಲ್ಲೇ ಇತ್ತಂದರೆ ಅದಕ್ಕೆ ಸಹಾಯ ತನಕ ಹೊಡೆಯೋದೆ.
ಹೊಡೆಯೋದು.
ಹ್ಞೂ,
ಸರ್, ಅದೀಗ ಮೇನ್ ಆಗಿ ಭಾಸ್ಕರ ಹಳೆಯ ಕಾಲದ ಆನೆಗಳಿದ್ವಲ್ಲ, ಅವು ಯಾವ ಥರ ಕೆಲಸ ಮಾಡ್ತಿದ್ವು?
ಅದು ಪೂರ್ತಿ ಟಿಂಬರ್ ಕೆಲಸನೇ, ಪೂರಾ ಟಿಂಬರ್ ಕೆಲಸ, ಫುಲ್ ಟಿಂಬರ್ ಕೆಲಸ.
ಫುಲ್ ಟಿಂಬರ್ ಕೆಲಸ. ಹ್ಮ್.
ನಾವು ಈಗ ನಾನಿದ್ದಾಗನೇ ಭಾಸ್ಕರ ಮತ್ತು ಭಾಸ್ಕರ ಇಲ್ಲೇ ಇತ್ತು, ದ್ರೋಣ ಇಲ್ಲೇ ಇತ್ತು.
ಹ್ಮ್.
ದ್ರೋಣ ಅಂದರೆ ಲಾಸ್ಟ್ ಗಡ್ಡ ಅದು 71 ಗಡ್ಡದಲ್ಲಿ ದ್ರೋಣ ಮತ್ತು ಗಂಗೆ, ಕುಂತಿ, ಲಿಲ್ಲಿ 4 ಆನೆ ಇದ್ದಿತ್ತು.
ಹ್ಮ್. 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 ದ್ರೋಣ ಬಂದಿದ್ದೇನಕ್ಕಿಲ್ಲಿ?
ಅದು ಇಲ್ಲಿ ಕ್ಯಾಂಪ್.